13, 2024ರಂದು ಪೆನ್ಸಿಲ್ವೇನಿಯಾದ ಬಟ್ಲರ್ನಲ್ಲಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಚುನಾವಣಾ ರ್ಯಾಲಿಯಲ್ಲಿ ಶೂಟಿಂಗ್ ನಡೆಯಿತು. ಟ್ರಂಪ್ ಅವರ ಬಲಕಿವಿಗೆ ಗುಂಡು ತಗುಲಿ ಸ್ವಲ್ಪ ರಕ್ತಸ್ರಾವವಾಯಿತು. ಒಬ್ಬ ಪ್ರೇಕ್ಷಕ ಸಾವನ್ನಪ್ಪಿದರೆ, ಇತರ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ದರು. ಬಳಿಕ ಶೂಟರ್ನನ್ನು ಸೀಕ್ರೆಟ್ ಸರ್ವೀಸ್ ನಿಷ್ಕ್ರಿಯಗೊಳಿಸಿತು. ಈ ಘಟನೆಯನ್ನು ಹತ್ಯೆ ಯತ್ನವಾಗಿ ತನಿಖೆ ಮಾಡಲಾಗುತ್ತಿದ್ದು, ಎಫ್ಬಿಐ ತನಿಖೆ ಮುಂಚೂಣಿಯಲ್ಲಿದೆ. ಅಧ್ಯಕ್ಷ ಬೈಡೆನ್ ಹಿಂಸೆಯನ್ನು ಖಂಡಿಸಿ, ಟ್ರಂಪ್ ಸುರಕ್ಷಿತವಾಗಿರುವುದು ಆತ್ಮತೃಪ್ತಿ ತಂದಿದೆ ಎಂದು ಹೇಳಿದ್ದಾರೆ. ಮಾಜಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹತ್ಯೆ ಯತ್ನದ ಅನುಮಾನದಲ್ಲಿ ಕಾನೂನು ರಕ್ಷಕರ ತಂಡ ತನಿಖೆ ನಡೆಸುತ್ತಿದೆ. ಪೆನ್ಸಿಲ್ವೇನಿಯಾದ ಬಟ್ಲರ್ ಕೌಂಟಿಯಲ್ಲಿರುವ ಒಂದು ಚುನಾವಣಾ ರ್ಯಾಲಿಯಲ್ಲಿ ರೈಫಲ್ ಹಿಡಿದಿದ್ದ ವ್ಯಕ್ತಿಯು ಟ್ರಂಪ್ ಅವರಿಗೆ ಹಲವು ಗುಂಡು ಹಾರಿಸಿದರು. ಎನ್ಸ್ಯೂಯಿಂಗ್ ನಲ್ಲಿ ಸೀಕ್ರೆಟ್ ಸರ್ವೀಸ್ ಏಜೆಂಟ್ಗಳು ಟ್ರಂಪ್ ಮೇಲೆ ಕುಣಿಯುತ್ತಿದ್ದರು. ದೃಶ್ಯಾವಳಿಗಳು ತೋರಿಸಿದಂತೆ, ಮಾಜಿ ಅಧ್ಯಕ್ಷರು ತಮ್ಮ ಬಲಕಿವಿಯನ್ನು ಹಿಡಿದಿದ್ದರು ಮತ್ತು ಅವರ ಮುಖದ ಮೇಲೆ ರಕ್ತ ಸುರಿದಿತ್ತು. ಒಬ್ಬ ಪ್ರೇಕ್ಷಕ ಸಾವನ್ನಪ್ಪಿದರೆ, ಇತರ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ದರು. ಎಫ್ಬಿಐ ನಂತರ ಶೂಟರ್ನನ್ನು 20 ವರ್ಷದ ಥಾಮಸ್ ಮೆಥ್ಯೂ ಕ್ರೂಕ್ಸ್ ಎಂದು ಗುರುತಿಸಿದೆ ಎಂದು ಅಸೋಸಿಯೇಟೆಡ್ ಪ್ರೆಸ್ ವರದಿ ಮಾಡಿದೆ. ನರೇಂದ್ರ ಮೋದಿ, ರಾಜಕೀಯ ಮತ್ತು ಪ್ರಜಾಪ್ರಭುತ್ವದಲ್ಲಿ ಹಿಂಸೆಗೆ ಜಾಗೆ ಇಲ್ಲ ಎಂದರು. ಪೆನ್ಸಿಲ್ವೇನಿಯಾದಲ್ಲಿ ಶನಿವಾರ ಸ್ಥಳೀಯ ಸಮಯ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಹತ್ಯೆ ಯತ್ನದ ನಂತರ ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅವರ ಬೆಂಬಲ ಮತ್ತು ಅಂಗೀಕಾರ ಶೇಕಡಾದಾರರ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬಂದಿದೆ ಎಂದು ವರದಿಗಳು ತಿಳಿಸಿವೆ. ಪೊಲಿಮಾರ್ಕೆಟ್, ಒಂದು ರಾಜಕೀಯ ಭವಿಷ್ಯ ನಿಖಾರದ ವೇದಿಕೆ, ಟ್ರಂಪ್ ಗೆಲ್ಲುವ ಸಾಧ್ಯತೆ ಶೇಕಡ 70ರಷ್ಟು ಏರಿಕೆ ಕಂಡುಬಂದಿದೆ. ಇದು 8% ಏರಿಕೆಯಾಗಿದೆ. ಇದರಿಂದ ಎಲ್ಲಾ ಸಮಯದ ಉನ್ನತ ಮಟ್ಟವನ್ನು ತಲುಪಿದೆ.